ಸರ್, ಹಿಂಬದಿ ಹಿಂಬಾಗಿಲಿನಿಂದ ಬಂದು ನಿಮ್ಮ ಹತ್ರ ಏನಾದ್ರೂ ಯಾರಾದ್ರೂ ಮಾತಾಡಿದಾರ ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ
ಚೆನ್ನಾಗ್ ಮಾಡ್ತಾ ಇದ್ದೀರಾ, ಇಳಿಸಿ ಅವ್ರನ್ನ ಅಂತ ಏನಾದ್ರು ಹೇಳಿದೀರಾ ಸರ್? ಹೇಳಿದಾರ ಸರ್?
ಸದನದಲ್ಲಿ ನಾವು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಚರ್ಚೆ ಕೊಟ್ಟಾಗ, ನಿಲುವಳಿ ಸೂಚನೆ ಮಂಡನೆ ಮಾಡಿದಾಗ ಸಾಕಷ್ಟು ಜನ ಕಾಂಗ್ರೆಸ್ ಶಾಸಕರು ಆತಂಕ, ಯಾಕೆ ಸರ್ ಮೂಡ ತಗೊಳ್ತಾ ಇಲ್ಲ ನೀವು, ಫಸ್ಟ್ ಮೂಡನೇ ತಗೋಬೇಕಿತ್ತು ನೀವು ಅಂತೇಳಿ, ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ ಇದೆಯಾ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಸಿಕ್ಕಿದೆಯಾ ನಿಮಗೆ ಅಂತೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರೇ ಪ್ರಶ್ನೆ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ಮುಖ್ಯಮಂತ್ರಿಗಳನ್ನ
ಅಂದ್ರೆ ನಿಮ್ಮ ಪಾದಯಾತ್ರೆಗೆ ಕೆಲ ಕಾಂಗ್ರೆಸ್ ಶಾಸಕರ ಬೆಂಬಲ ಇದೆ.
ಬೆಂಬಲ ಇದೆ ಅಂತ ಹೇಳೋದಿಲ್ಲ, ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಪಾದಯಾತ್ರೆ ಶುರುವಾಗ್ತದೆ, ಯಾವಾಗ ಮುಖ್ಯಮಂತ್ರಿ ಇನ್ನೂ ಹೆಚ್ಚು ಇಕ್ಕಟ್ಟಿಗೆ ಸಿಲುಕಾಕಿಕೊಳ್ತಾರೆ. ನೋಡಿ, ನಮ್ಮ ಪಾದಯಾತ್ರೆ ಘೋಷಣೆ ಮಾಡಿ ನನ್ನ ನಿನ್ನೆ ಚಾಲನೆ ಇವತ್ತು ಕೊಡಬೇಕು ಅಂದ ತಕ್ಷಣ ಡಿ ಕೆ ಶಿವಕುಮಾರ್ ಅವರು ಕೂಡ ಯಾತ್ರೆ ಶುರು ಮಾಡಿದ್ರು. ಒಂದು ಕಡೆ ಪಶ್ಚಾತ್ತಾಪದ ಯಾತ್ರೆನ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದ್ರೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಮುಂದೆ ಹೋಗ್ತಾ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನೀವು ಹೋಗೋದಕ್ಕಿಂತ ಮುಂಚೆ ಹೋಗ್ತಾರಂತೆ sir.
ಬಿಜೆಪಿ ಬಿಜೆ BJP J D S padayatra ಬರ್ತಾ ಇದೆ, ನೀವು ಬೆಂಬಲ ಕೊಡಿ ಅಂತ ಹೇಳಿ ಒಂದ್ ರೀತಿ ಅವರೇ ನಮಗೆ ಪ್ರಚಾರವನ್ನು ನೀಡ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.